ಆಪರೇಷನ್ ಸಿಂಧೂರವನ್ನು ಈಗಾಗಲೇ ಸ್ಥಗಿತಗೊಳಿಸಿರುವ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿರುವಂಥ ಸಂದರ್ಭದಲ್ಲಿ ಈಗಾಗಲೇ ತಿರಂಗ ಯಾತ್ರಾ ಬೆಳಗ ಕರ್ನಾಟಕ ದೇಶಾದ್ಯಂತ ತಿರಂಗ ಯಾತ್ರವನ್ನು ಭಾರತೀಯ ಜನತಾ ಪಕ್ಷ ತೆಗೆದುಕೊಂಡು ಹೋಗ್ತಾ ಇದೆ. ಯಾವ ಉದ್ದೇಶವಿದೆ ಈ ತಿರಂಗ ಯಾತ್ರೆಗೆ? ರಾಷ್ಟ್ರೀಯ ಅಭಿಮಾನದ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಇದನ್ನು ತೆಗೆದು ಹೋಗ್ತಾ ಇದ್ದಾರಾ ಅಥವಾ ಮತ್ತೇನು ರಾಜಕೀಯ ಹಿನ್ನೆಲೆ ಇದರಲ್ಲಿ ಅದೇನಾ ಅನ್ನೋದನ್ನು ನಾವು ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಅವ್ರ ಜೊತೆ ಮಾತಾಡೋಣ. ಸರ್, ಏನು ತಿರಂಗ ಯಾತ್ರೆ? ಈಗಾಗಲೇ ಎಲ್ಲರೂ ದೇಶಭಕ್ತಿ ಒಳಗೆ ಮುಳುಗಿದಾರೆ. ಏನು ಮತ್ತೆ ನೀವು ಅಂತದ ದೇಶಭಕ್ತಿಯನ್ನು ಜಾಗೃತಿಗೊಳಿಸೋದು?
ನೋಡಿ, ಪೆಹಲ್ಗಾಮ್ನ ಕಾಶ್ಮೀರದ ಪ್ಲೇ ಪೆಹಲ್ಗಾಮ್ನಲ್ಲಿ ಏನು ಘಟನೆ ನಡೀತು, ಹತ್ಯಾಕಾಂಡ, ಅದೊಂದು ಘೋರ ಅನ್ಯಾಯ. ಅಂಥ ಉಗ್ರವಾದಿಗಳಿಗೆ, ಅಂಥ ಭಯೋತ್ಪಾದಕರಿಗೆ ನೆರೆ ರಾಷ್ಟ್ರ ಆಶ್ರಯ ಕೊಟ್ಟಿರುವಂಥದ್ದನ್ನು ನಾವು ರೆಡ್ ಹ್ಯಾಂಡ್ ಆಗಿ ಗುರುತಿಸಿದ್ದೇವೆ. ಅಂಥ ಭಯೋತ್ಪಾದಕರ ಹತ್ಯೆ ಆದಂಥ ಸಂದರ್ಭದಲ್ಲಿ ಆರ್ಮಿ ಅಧಿಕಾರಿಗಳು ಕೂಡ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿರುವಂಥದ್ದನ್ನು ನಮ್ಮ ದೇಶ ಪತ್ತೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ಇಡೀ ದೇಶದ ಜನ ಒಂದಾಗಿ ನಿಂತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈಗಳನ್ನು ಬಲಪಡಿಸುವ ಮೂಲಕ ನಮ್ಮ ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಇಡೀ ದೇಶದಾದ್ಯಂತ ಜನ ಮಾಡಿದ್ದಾರೆ. ಆದರೆ ಆಪರೇಷನ್ ಸಿಂಧೂರ ಒಂದು ಎರಡು ಯಶಸ್ವಿ ಆಯಿತು. ಜನರ ಅಪೇಕ್ಷೆ ಇನ್ನೂ ಭಾಳ ಇದೆ. ಇನ್ನೂ ಯುದ್ಧ ಆಗಬೇಕು, ಕಾಶ್ಮೀರಕ್ಕೆ ಕಾಶ್ಮೀರದಲ್ಲಿ ಏನು ಅನ್ಯಾಯ ಆಗಿದೆ ಅದನ್ನು ಪಾಕಿಸ್ತಾನ ಮೇಲೆ ತೀರಿಸ್ಬೇಕು ಅನ್ನುವಂಥದ್ದು ಜನರ ಆಗ್ರಹ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಅನೇಕ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಭಾಳ ತಪ್ಪು ತಪ್ಪು ಸಂದೇಶಗಳು ಕೂಡ ಬರ್ತಾ ಇದ್ದಾವೆ. ಹೀಗಾಗಿ ಅದು ಆಗಬಾರ್ದು ಮತ್ತು ಸೈನಿಕರಿಗೆ ಮತ್ತು ಅಲ್ಲಿ ಯಾರು ಗಡಿಯಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ ಅಂಥ ಸೈನಿಕರ ಕುಟುಂಬದವರಿಗೆ ನಾವು ನೈತಿಕ ಸ್ಥೈರ್ಯವನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಈ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದಡಿಯಲ್ಲಿ ಒಂದು ತಿರಂಗ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಪಕ್ಷಾತೀತವಾಗಿ ಭಾರತೀಯ ಜನತಾ ಪಾರ್ಟಿ ಕೇವಲ ಆರ್ಗನೈಸ್ ಮಾಡ್ತದೆ. ಅದರೊಳಗಡೆ ಸಮಾಜದ ಅನೇಕ ಅನ್ಯಾನ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ವೃಂದ ಇರ್ಬೋದು, ನಿಮ್ಮ ವಕೀಲರು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಅಥವಾ ಬಿಸ್ನೆಸ್ ಮೆನ್ಗಳಿರ್ಬೋದು, ಬಿಲ್ಡರ್ಸ್ಗಳಿರ್ಬೋದು, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ಸಂಬಂಧಪಟ್ಟಂಥ ಜನ ಅಲ್ಲಿ ಭಾಗವಹಿಸ್ಬೇಕನ್ನುವಂಥ ವಿನಂತಿಯನ್ನು ನಾವು ಮಾಡಿದ್ದೇವೆ. ಆ ಕಾರ್ಯಕ್ರಮದ ಹಿನ್ನೆಲೆ ಏನು ಅಂತಂದರೆ, ಒಟ್ಟು ರಾಷ್ಟ್ರದಲ್ಲಿ ನಾವು ಜಾಗೃತಿಯನ್ನು ಮೂಡಿಸಬೇಕು. ರಾಷ್ಟ್ರಕ್ಕೆ ಆಪತ್ತು ಬಂದಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಪಕ್ಷವನ್ನು ಮೀರಿ, ಜಾತಿಯನ್ನು ಮೀರಿ, ನಮ್ಮ ನಮ್ಮ ವ್ಯವಸ್ಥೆಗಳನ್ನು ಮೀರಿ ನಾವು ಸೈನಿಕರ ಜೊತೆ ಇರ್ತೀವಿ, ಪ್ರಧಾನಿಗಳ ಕೈ ಬಲಪಡಿಸ್ತೀವಿ ಅನ್ನುವಂಥದ್ದು ಒಂದು ಸಂದೇಶವನ್ನು ಕೊಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆರ್ಗನೈಸ್ ಮಾಡ್ತೀವಿ.
ಸರ್, ಇದು ಬರೀ ಪ್ರಭಾತ್ ಫೇರಿ ಆಗಲಿದಿರೋ ಅಥವಾ ಸೆಮಿನಾರ್ಗಳಾಗೋದವು, ತರಬೇತಿ ಕಾರ್ಯಕ್ರಮಗಳಾಗೋದವು ಅಥವಾ ಕಾರ್ಯಾಗಾರಗಳನ್ನು ಏರ್ಪಡಿಸ್ತಾ ಇದ್ದೀವಿ?
ಇಲ್ಲ, ಒಂದು ಒಂದು ಜಾಗೃತಿ ಯಾತ್ರೆಯನ್ನು ಮಾಡ್ತೀವಿ.
ಹ್ಞೂ
ಅವಶ್ಯಕತೆ ಬಿದ್ದಲ್ಲಿ ನಾವು ಅದ್ರ ಬಗ್ಗೆ ಸಭೆಗಳನ್ನು ಕೂಡ ಮಾಡುವಂಥ ಯೋಚನೆ ಇದೆ. ಅದರದ್ದು ಪ್ಲ್ಯಾನ್ ನಡೀತಾ ಇದೆ. ಈಗ ಸದ್ಯಕ್ಕೆ ಅನೌನ್ಸ್ ಆಗಿದ್ದು ಮೂರು ದಿನಗಳ ಕಾಲ ಬೇರೆ ಬೇರೆ ಅವ್ರು ಯಾವ್ಯಾವ ಯಾರ್ಯಾರಿಗೆ ಯಾವ್ಯಾವ ಜಿಲ್ಲೆ ಅವಕಾಶ ಇದೆ, ಹದಿನೈದು, ಹದಿನಾರು, ಹದಿನೇಳು ಜಿಲ್ಲಾ ಕೇಂದ್ರಗಳಲ್ಲಿ, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ತಾಲೂಕಾ ಕೇಂದ್ರಗಳಲ್ಲಿ ಮಾಡಬೇಕಂತೇಳಿ ಪಕ್ಷ ಕರೆ ಕೊಟ್ಟಿದೆ. ಅದನ್ನು ನಮ್ಮವರು ಆರ್ಗನೈಸ್ ಮಾಡ್ತಾರೆ, ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸ್ತಾರೆ.
ಕೇಂದ್ರ ಸರ್ಕಾರದ ನೇತೃತ್ವದವರು ಯಾರಾದರೂ ಬರ್ತಾ ಇದ್ದಾರಾ ಅಥವಾ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಈ ಆಂದೋಲನ ನಡೆಯಲಿದೆ?
ಯಾರ್ಯಾರು ರಾಷ್ಟ್ರಭಕ್ತರಿದ್ದಾರೆ ಅವರೆಲ್ಲರೂ ಇದರಲ್ಲಿ ಪಾಲ್ಗೊಳ್ತಾರೆ. ಒಂದು ಮತ್ತು ಅದೇ ಭಾರತೀಯ ಜನತಾ ಪಾರ್ಟಿ ವತಿಯಿಂದನೂ ಅನೇಕ ಮುಖಂಡರು ಬರೋರಿದ್ದಾರೆ, ಕೇಂದ್ರದ ಮತ್ತು ರಾಜ್ಯದ ನಾಯಕರು.
ಅಲ್ಲ, ನಿಮ್ಮ ಭಾರತೀಯ ಜನತಾ ಪಕ್ಷ
ಆ ಸಂಖ್ಯೆ ಮತ್ತು ಆ ವ್ಯಾಪ್ತಿಗೆ ಅನುಗುಣವಾಗಿ ನಾವು ನಾಯಕರನ್ನ ಕಳಿಸಿಕೊಡುವಂಥ ಕೆಲಸ ಮಾಡ್ತೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ಈ ಸ್ವರೂಪ ಇರಲಿದೆ?
ಬೆಳಗಾವಿ ನಗರದಲ್ಲಿ ಬೆಳಗಾವಿ ಮಹಾನಗರ ಜಿಲ್ಲೆ ಅದನ್ನು ಆರ್ಗನೈಸ್ ಮಾಡ್ತದೆ. ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯವರು ಕೂಡ ಕೈ ಜೋಡಿಸ್ತಾರೆ. ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯವರು ತಾಲೂಕಾ ಕೇಂದ್ರಗಳಲ್ಲಿ ಕೂಡ ಮಾಡ್ತಾರೆ. ಹೀಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ.
Thank you sir, ನಮ್ಮ ಜೊತೆ ಮಾತಾಡಿದ. ಇದಾಗಿತ್ತು ಈರಣ್ಣ ಕಡಾಡಿ ಅವರ ಮಾತು. ಈಗಾಗಲೇ ತಿರಂಗ ಯಾತ್ರೆಯನ್ನು ದೇಶಾದ್ಯಂತವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ, ಜಿಲ್ಲಾ ಮತ್ತು ಹುಬ್ಬಳ್ಳಿ ಕೇಂದ್ರಗಳಲ್ಲಿ ಈ ಯಾತ್ರೆಯನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗಲಿದ್ದಾರೆ. ಇನ್ನು ಬರುವ ಬರೋ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಈ ರಾಷ್ಟ್ರ ಪ್ರೇಮ ಪ್ರೇಮವನ್ನು ಯಾವ ರೀತಿ ತನ್ನ ತೆಕ್ಕೆಗೆ ತೆಗೆದುಕೊಂಡು ಹೋಗಲಿದೆ ಅನ್ನೋದನ್ನು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.